ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ದಲಿತ ಸೇನೆಯ ಮುಖ್ಯಸ್ಥ ಹನುಮಂತ ಯಳಸಂಗಿ, ಕಳೆದ 2 ದಿನಗಳ ಹಿಂದೆ ಅಷ್ಟೇ ಹನುಮಂತ ಯಳಸಂಗಿ ಹಾಗೂ ಇನ್ನು 7 ಜನರ ಮೇಲೆ ಗನ್ ತೋರಿಸಿ ಹಣ ವಸೂಲಿ ಮಾಡಿದ್ದಾರೆ ಎಂದು ಅವರ ಮೇಲೆ ರಿಯಲ್ ಎಸ್ಟೇಟ್ ಉದ್ಯಮಿ ಕರಿಬಸಪ್ಪ ಅವರು ನಗರದ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದರು. ಈ ಆರೋಪಗಳು ಸತ್ಯಕ್ಕೆ ದೂರವಾದದ್ದು ಎಂದು ಹನುಮಂತ ಯಳಸಂಗಿ ಅವರು ಮಾಹಿತಿ ನೀಡಿದರು. NKS TV4 news, Mallikarjun Sangolgi, Kalaburagi.
ಜೈ ಬಸವ, ಜೈ ಸಂವಿಧಾನ. ಗುಲ್ಬರ್ಗ ಜಿಲ್ಲೆಯಲ್ಲಿ ಮತ್ತು ರಾಜ್ಯದೊಳಗ ನಿನ್ನೆ, ಮೊನ್ನೆ ಮತ್ತು ಇವತ್ತು ಪತ್ರಿಕೆಗಳಲ್ಲಿ ದಲಿತ ಸೇನೆ ವಿರುದ್ಧ ಅನೇಕ ಸುದ್ದಿಗಳು ಬರ್ಲಿಕ್ಕೆ,
ಮೇಡಮ್, ಈ ಫೇಸ್ ಮಾಡಿ.
ನಮ್ಮ ಮೇಲೆ ರಾಬರಿ ಕೇಸ್ ಮಾಡೋದು, ನಾವು ಕರ್ಬಸಪ್ಪ ಅನ್ನುವಂಥ ಒಬ್ಬ ಕ್ರಿಪ್ಟೋ ಕರೆನ್ಸಿ ಕ್ರಿಮಿನಲ್ ಅವನ ಆಫೀಸ್ಗೆ ಹೋಗಿ ಅವನ ಆಫೀಸ್ನೊಳಗೆ ಅವನಿಗೆ ಚಾಕು ಹಚ್ಚಿ ಅವನ ಕಚೇರಿ ಒಳಗಿಂದ 1 ಲಕ್ಷ ರೂಪಾಯಿ ತಗೊಂಡು ಬಂದಿದ್ದೀವಿ ಅಂತ ಹೇಳಿ ಆತ ಒಂದು ರಾಜು ಕಪ್ನೂರು ಅನ್ನುವಂಥ ಒಬ್ಬ ರೌಡಿ ಮುಖಾಂತರ ನಮ್ಮ ಮ್ಯಾಗ ಒಂದು ಕಂಪ್ಲೇಂಟ್ ಮಾಡಿಸೋದು.
फराज भाई, थोड़ा नीचे लो।
ಅದ್ರೊಳಗ ನಾನು ಆರೋಪಿ ನಂಬರ್ 2 ಇದ್ದಿದ್ದೀನಿ. ಮೇಡಮ್ ಅವರು ತುಮಕೂರಿನವರು, ಇವರು ಆರೋಪಿ ನಂಬರ್ 1. ನಮ್ಮ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ, ಅರವಿಂದ್ ಕಮಲಾಪುರ್ ಅಂಡ್ ಸಂತೋಷ್ ಬಾಳ, ಮತ್ತು ನಮ್ಮ ಶ್ರೀಕಾಂತ್ ರೆಡ್ಡಿ, ಇವೆಲ್ಲ ಕೆಲವು 6 ಜನಗಳು ದಲಿತ ಸೇನೆ ಕಾರ್ಯಕರ್ತರ ಮ್ಯಾಗೆ ಒಂದು ಫಾಲ್ಸ್ ಕಂಪ್ಲೇಂಟ್ ಮಾಡುತ್ತೆ. ಈಗ ನಾವು ತಮ್ಮ ಎದುರಿಗೆ ಬರ್ಲಿಕ್ಕೆ ಕಾರಣ ಅಂದ್ರೆ, ಈ ಕರ್ಬಸಪ್ಪ ಅನ್ನುವಂಥ ವ್ಯಕ್ತಿ ನಂಬರ್ 1 ಫ್ರಾಡ್, ನಂಬರ್ 1 ಧೋಕೆಬಾಜು.
ए ऊपर लो जी।
ಈತ ಬೆಂಗಳೂರಿನೊಳಗ ಏನು ಕ್ರಿಪ್ಟೋ ಕರೆನ್ಸಿ, ಕ್ಯಾಪ್ಟನ್ ಮನಿ ಅನ್ನುವಂಥ ಬೇರೆ ಬೇರೆ ಹೆಸರುಗಳ ಮುಖಾಂತರ ಜನಗಳಿಗೆ ನಿಮ್ಮ ಹಣ ದ್ವಿಗುಣಗೊಳಿಸ್ತೀನಿ, ಡಬ್ಲಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳಿ ಆತ ಬೆಂಗಳೂರು ಸಾವಿರಾರು ಜನಕ್ಕೆ ವಂಚನೆ ಮಾಡಿ ಅಲ್ಲಿಂದ ಕ್ರಿಪ್ಟೋ ಕರೆನ್ಸಿ ಹಗರಣದಲ್ಲಿ ಸಿಕ್ಬಿದ್ದು ಬಹಳ ದೊಡ್ಡ ಹಗರಣ ಆಯ್ತು.
ನಾ ಮಾಡ್ಕೊಡ್ತೀನಿ ತೋರೋದಕ್ಕೆ. तो क्या होता है?
मैं बोल रहा हूँ।
ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಬೆಂಗಳೂರು ರಾಜ್ಯಾದ್ಯಂತ ಬಹಳ ದೊಡ್ಡ ಹಗರಣ.
मैं तो माइक बाद में लेता हूँ, छोड़ो।
ಆ ದೊಡ್ಡ ಹಗರಣ ಸಿಕ್ಬಿದ್ದು ಹೆಂಡತಿ ಮತ್ತು ತನ್ನ ಕರ್ಬಸಪ್ಪ ಎಲ್ರು ಏನಪ್ಪಾ ಅಂದ್ರ ಜೈಲಿಗೆ ಹೋಗಿ ಬಂದದ್ದು.
ಹಂಗ್ ಮಾಡ್ರಿ, ಆಮೇಲೆ ತಗೋರಿ, ಚಿಟ್ ಚಾಟ್ ಮಾಡ್ರಿ. निकालो भाई लोगों।
ಈಗ ಗುಲ್ಬರ್ಗದೊಳಗ ಆತ ಈ ಕರ್ಬಸಪ್ಪ ಕೆಟ್ಕಿ ಡೆವಲಪರ್ಸ್ ಅನ್ನೋ ಹೆಸರಿನ ಮ್ಯಾಗ ಒಂದು ಮತ್ತೊಂದು ಇದು ಆಫೀಸ್ ಓಪನ್
कर लोगे ना।
ಸರ ಓ ಸರ್, ಹಿಂಗ್ಯಾಕ್ರಿ?
ಮಾಡಿ ಇಲ್ಲಿ ಗುಲ್ಬರ್ಗ ಜನರು ಮೋಸ ಮಾಡಕ್ ಬಂದದ್ದು ಅಂತ ಹೇಳಿ. ಈಗ ನಮ್ಗೆ ಈ ಮೇಡಮ್ ಹತ್ರ ಆತ ಸುಮಾರು 1 ಕೋಟಿ 36 ಲಕ್ಷಕ್ಕಿಂತ ಹೆಚ್ಚು ಹಣ ಇವ್ರ ಕಡೆ ತಗೊಂಡು ನಾಪತ್ತೆಯಾಗಿ ಬಂದಿದ್ರಿಂದ ಇವ್ರು ಗುಲ್ಬರ್ಗ್ ಬಂದು ಆ ಕರ್ಬಸಪ್ಪನ ಆಫೀಸ್ ಹುಡುಕಾಡಿ ಅವನಿಗೆ ದುಡ್ಡು ಕೊಡು ಅಂತ ಕೇಳಿದಾಗ ನಮ್ಮ ಮಂಜುನಾಥ್ ಭಂಡಾರಿ ಮತ್ತು ಶ್ರೀಕಾಂತ್ ರೆಡ್ಡಿ, ನಮ್ಮ ಆ ಅರವಿಂದ್ ಅವರೆಲ್ಲ ಹೋಗಿ ಅವ್ರ ಜೊತೆಗೆ ಮಾತಾಡಿ ಬಂದದ್ರಿಂದಾಗಿ ನಾಳೆ ಕೊಡ್ತೀನಿ, 28 ತಾರೀಕಿಗೆ ಹೋಗುದು, 29 ತಾರೀಕಿಗೆ ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳಿ 29 ತಾರೀಕಿಗೆ ಹೋಟೆಲ್ ಅಥರ್ವ ಗುಲ್ಬರ್ಗದೊಳಗೆ ಮಾತುಕತೆ ಆಡಿ ಆ ಅಥರ್ವ ಹೋಟೆಲ್ ಒಳಗೆ ಏನಪ್ಪ ಅಂದ್ರೆ ರಾಜು ಕಪೂರ್ ಕೆಲವು ಗುಂಡಾಗಳು ಪಿಸ್ತೂಲ್ ತಗೊಂಡ್ಬಂದು ದುಡ್ಡು ಕೇಳಬಾರ್ದು ಇವ್ರಿಗೆ ಬೆದರಿಕೆ ಹಾಕಿ ಗನ್ ಹಚ್ಚಿಸಿ ಗುಂಡಾಗಿರಿ ಮಾಡಿ ಹೋಗುದು. ಈಗ ಅವರೇ ಏನಪ್ಪಾ ಅಂದ್ರೆ ಫಾಲ್ಸ್ ಕಂಪ್ಲೇಂಟ್ ಮಾಡಿ ಗುಂಡಾಗಿರಿ ಮಾಡಿ ಬಂದೂಕನ್ನು ತಗೊಂಬಂದು ಆ ಕರ್ಬಸಪ್ಪನ ಅವನಿಗೆ ಸಪೋರ್ಟ್ ನಿಂತದ್ದು, ಒಬ್ಬ ಕ್ರಿಮಿನಲ್ಗೆ ಮತ್ತೊಬ್ಬ ಕ್ರಿಮಿನಲ್ ಸಪೋರ್ಟ್ ಮಾಡ್ಲಿಕ್ಕದ್ದು ಇದು ಅತ್ಯಂತ ಖಂಡನೀಯವಾದದ್ದು. ಇದನ್ನೇ ನಾವು ಏನಪ್ಪಾ ಅಂದ್ರ ಇವತ್ತು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಏನ್ ಹೇಳಕ್ ಬಂದಿದ್ದೇವೆ ಅಂದ್ರೆ, ರಾಜು ಕಪೂರ್ ಗ್ಯಾಂಗ್ ಏನ್ ಇವ್ರಿಗೆ ನೀವು ಸುಮಾರು 1 ಕೋಟಿಗಿಂತ ಹೆಚ್ಚು ಅಮೌಂಟ್ ಕೊಡ್ಬೇಕಾಗ್ಯದಲ್ಲ, ಅವನ ಕಡೆಯಿಂದ 40 ಲಕ್ಷ ಡೀಲ್ ಮಾಡದಂತ ನಮ್ಗೆ ನಿನ್ನೆ ಗೊತ್ತಾಗೋದ. 40 ಲಕ್ಷ ರೂಪಾಯಿ ರಾಜು ಕಪೂರ್ಗೆ ಅವ್ನು ಕರ್ಬಸ ಕೊಡ್ಬೇಕು, ಇವ್ರ ಹಣ ಮುಳುಗಿಸ್ಬೇಕಂತ ಹೇಳಿದ್ದೇವೆ.
ಸರ್, ನಾನು ಬೆಂಗಳೂರಿಂದ ಬಂದಿದ್ದೀನಿ.
ಇಲ್ಲಿ ಕೇತಕಿ ಡೆವಲಪರ್ಸ್ ಅಂತ ಕರಬಸಪ್ಪ ಅಂತ ಏನಿದ್ದಾರೆ, ಅವರು ಬೆಂಗಳೂರಲ್ಲಿ 2021ರಲ್ಲಿ ನಾವು ಅವ್ರಿಗೆ V1 developers ಅಂತ ಹೇಳಿ ಚಂದ್ರ ಲೇಔಟ್ ಅಲ್ಲಿ ಅವರು ಒಂದು 2 ಫ್ಲೋರ್ ಆಫೀಸ್ ಮಾಡಿದ್ರು. ಅಲ್ಲಿ ಪ್ರಾಪರ್ಟಿಗಾಗಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಮೊದಲು ಒಂದು 3 ಪ್ರಾಪರ್ಟಿ ಕೊಟ್ರು. ಅದನ್ನ ನಂಬಿಸಿ ದುಡ್ಡು ಕಲೆಕ್ಟ್ ಮಾಡಿದ್ಮೇಲೆ ನಮ್ಗೆ ಯಾವುದೇ ರೀತಿ ಪ್ರಾಪರ್ಟಿಗಳನ್ನ ಕೊಟ್ಟಿಲ್ಲ. ಪ್ರತಿಯೊಂದು ಅದ್ರ ಬಗ್ಗೆ ನಾವು ಅವ್ರ ಜೊತೆ ಪ್ರಾಪರ್ಟಿ ವಿಸಿಟ್ ಮಾಡಿರೋದ್ರ ಬಗ್ಗೆ, ಮತ್ತೆ ಅವ್ರಿಗೆ ನಾವು RTGS ಮಾಡಿರೋದ್ರ ಬಗ್ಗೆ, ನನ್ನ ಜೊತೆ ನನ್ನ ಸ್ನೇಹಿತರು ಕೂಡ ಒಂದು 18-20 ಜನ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಪ್ರತಿಯೊಂದು ನಮ್ಮ ಹತ್ರ ರೆಕಾರ್ಡ್ ಇದೆ. ಇದ್ರ ಪರವಾಗಿ ನಾವು ನ್ಯಾಯ ಕೇಳ್ಕೊಂಡು ಯಳಸಂಗಿ ಸರ್ ಹತ್ರ ಬಂದಿದ್ದೀವಿ. ಅವ್ರು ನ್ಯಾಯ ಕೊಡಿಸ್ತಾರೆ ಅಂತ ನಂಬಿದೀವಿ. ನಾನು ಇಲ್ಲಿ ಬಂದ ಕಾರಣ ನನಗೆ ತುಂಬಾ ಪ್ರಾಣ ಬೆದರಿಕೆ ಹಾಕಿದ್ದಾರೆ. ಇವನ್ ಡಿಪಾರ್ಟ್ಮೆಂಟ್ ಅವರು, PSI ಅಣ್ಣಪ್ಪನವರು ನನಗೆ ಕಾಲ್ ಮಾಡಿ ಆ ಪ್ರಾಣ ಬೆದರಿಕೆ ಬಗ್ಗೆ ಮಾತಾಡಿದ್ರು. ಈ ರೀತಿ ಯಾಕೆಂದ್ರೆ ನ್ಯಾಯ ಕೇಳ್ತಾ ನಾನು 600 ಕಿಲೋಮೀಟರ್ ಇಂದ ಹೆಣ್ಮಗಳು ಬಂದು ಒಂದು ನ್ಯಾಯ ಕೇಳುವಾಗ, ನ್ಯಾಯ ಕೊಡಿಸ್ಕೊಡಿ ಅಂತ ಕೇಳುವಾಗ ಇಲ್ಲಿಯವರೇ ಈ ರೀತಿ ದೊಡ್ಡದು ಮಾಡಿ ನಮ್ಗೆ ಇಷ್ಟು ಅನ್ಯಾಯ ಮಾಡುವಂತ ಅವಶ್ಯಕತೆ ಇಲ್ಲ. ನ್ಯಾಯವಾಗಿ ನಾವು ಬಂದಿದೀವಿ, ನಮ್ಗೆ ಏನಿದೆ ದಯವಿಟ್ಟು ಗುಲ್ಬರ್ಗದವರು, ಮೀಡಿಯಾದವ್ರು ಇದ್ದೀರಿ, ಯಳಸಂಗಿ ಸರ್ ಇದ್ದಾರೆ, ಕಾರ್ಯಕರ್ತರಿದ್ದಾರೆ, ಎಲ್ಲಾರ ಹತ್ರನೂ ನನ್ನ ರಿಕ್ವೆಸ್ಟ್, ನಮ್ದು ನ್ಯಾಯವಾಗಿ ಏನೇ ದುಡ್ಡು ಬರ್ಬೇಕಿದೆ ದಯವಿಟ್ಟು ನನಗೆ ದುಡ್ಡು ಕೊಡ್ಸಿ ಅಂತ ಹೇಳಿ ನಾನು ಎಲ್ಲರಲ್ಲೂ ಮನವಿ ಮಾಡಿದ್ದೀನಿ. ಹಾಗೆ ನಂಬಿದ್ದೀನಿ ಕೂಡ, ಯಳಸಂಗಿ ಅವರು ನಮ್ಗೆ ಕೊಡ್ಸೇ ಕೊಡಿಸ್ತಾರೆ ನ್ಯಾಯನ ಅಂತ ಹೇಳಿ. ಇದಿಷ್ಟು ನಾನು, ಯಾಕೆಂದ್ರೆ ಸುಮಾರು ಬೇರೆ ವಿಚಾರಗಳು ತುಂಬಾ ಮಾತಾಡಿದೀವಿ ಸರ್. FIR ಏನ್ ಮಾಡಿದ್ದಾರೆ ಕರ್ಬಸಪ್ಪ, ಅಲ್ಲೂ ಕೂಡ ಅವರು 1 ಕೋಟಿ 20 ಲಕ್ಷ ಅಂತ ಒಪ್ಕೊಂಡಿದ್ದಾರೆ. ನಾನು ಕೊಟ್ಟಿದ್ದು 1,36,70,900 ರೂಪಾಯಿ. ಅದಲ್ಲದೆ 50 ಲಕ್ಷ ಅವರು ಬರೀ ಚೀಟಿ ಬರ್ಸ್ಕೊಂಡು ಕ್ಯಾಶ್ ರೂಪದಲ್ಲಿ ತಗೊಂಡಿದ್ದಾರೆ. ಇಲ್ಲಿ ಕೂಡ ಈಗ V1 developers ಅಲ್ಲಿ ಮಾಡ್ತಾ ಇದ್ದ ಕೆಲಸನ ಇಲ್ಲಿ ಗುಲ್ಬರ್ಗದಲ್ಲಿ ಕೇತಕಿ ಡೆವಲಪರ್ಸ್ ಅಲ್ಲೂ ಕೂಡ ನಾವು ಅವ್ರ ಆಫೀಸ್ಗೆ ಹೋಗಿದ್ದಾಗ ನೋಡಿದ್ವಿ. ಅದ ಕಣ್ಣಲ್ಲೇನೆ ಬರೀ ವೈಟ್ ಪೇಪರ್ ಅಲ್ಲಿ ಒಂದು ಕ್ಯಾಶ್ ಕೊಟ್ಟಂತವ್ರಿಗೆ ಅಮೌಂಟ್ ತಗೊಳ್ತಾರೆ. ಅವ್ರದ್ದು ಫೋನ್ ನಂಬರ್ ಆಗ್ಲಿ ಅಥವಾ ಯಾವುದೇ ರೀತಿ ಕಂಪನಿ ಬಗ್ಗೆ ಇನ್ಫಾರ್ಮೇಶನ್ ಆಗ್ಲಿ ಇರೋದಿಲ್ಲ. ನಮ್ಮ ತರ ದಯವಿಟ್ಟು ನಮ್ಗೆ ಗೊತ್ತಿಲ್ಲದೆ ಇದು ಮೋಸ ಹೋದು ಇಲ್ಲಿರುವಂತ ಗುಲ್ಬರ್ಗ ಜನಕ್ಕೆ ನನ್ನ ಮನವಿ ಇಷ್ಟೇ, ನಮ್ಮ ತರ ಗೊತ್ತಿಲ್ಲದೇನೆ ನೀವು ಯಾರು ಮೋಸ ಹೋಗ್ಬೇಡಿ. ಈಗ ಯಾಕೆಂದ್ರೆ 4 ವರ್ಷದಿಂದ ನಾನು ಮೋಸ ಹೋಗಿ ಒಂದ್ ಹೆಣ್ಮಗ್ಳಾಗಿ ಅವ್ರ ಆಫೀಸ್ ಹತ್ರ ಅಲಿತಾನೆ ಇದ್ದೀನಿ. ಮೊದ್ಲು V1 developers Chandra layout ಹತ್ರ ಅಲಿತಿದ್ದೆ, ಡಾಲರ್ಸ್ ಕಾಲೋನಿ 3 ಫ್ಲೋರ್ ಮಾಡಿ ಅಲ್ಲಿ ಅಲಿತಿದ್ದೆ. ಆ ಪರಿಸ್ಥಿತಿ ಬೇರೆ ಹೆಣ್ಮಕ್ಳಿಗೆ ಗುಲ್ಬರ್ಗದಲ್ಲಿ ದಯವಿಟ್ಟು ಬರೋದು ಬೇಡ. ದಯವಿಟ್ಟು ನಾನು ಈಗ ನಿಮ್ಮ ತಂಗಿ ತರ ಅಂತ ಹೇಳಿ ನಾನು ಕಾರ್ಯಕರ್ತರ ಹತ್ರ ಎಲ್ಲ ಮನವಿ ಮಾಡಿದ್ದೀನಿ. ಈವನ್ ರಾಜ್ ಕಪ್ನೂರ್ ಅವ್ರ ಹತ್ರನೂ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ನಮ್ಗೆ ಈ ಗಲಾಟೆಗಳು ಬೇಡ, ದಯವಿಟ್ಟು ನಮ್ಮ ದುಡ್ಡು ಏನಿದೆ ನಮ್ಗೆ ಕೊಡ್ಸಿ ಅಂತ ಹೇಳಿ. ಆದ್ರೂ ಕೂಡ ಎಲ್ಲ ನಂಗೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ, ನಮ್ಮ ಮೇಲೆ FIR ಮಾಡಿದ್ದಾರೆ. ನ್ಯಾಯ ಕೇಳೋರ್ ಬಗ್ಗೆನೇ ನೀವು FIR ಮಾಡ್ತೀರಾ ಅಂದ್ರೆ ನ್ಯಾಯ ಇಲ್ದೇ ಇರೋರ್ ಬಗ್ಗೆ ಇನ್ಯಾವ ರೀತಿ ಮಾಡ್ತೀರಿ? ನಾನು ಏನ್ ಪ್ರೂಫ್ ಕೊಡ್ತೀನಿ ಆ ರೀತಿ ಕರ್ಬಸಪ್ಪನ ಹತ್ರ ಐತೆ, ಅವ್ರು ಪ್ರೂಫ್ ಕೊಡ್ಲಿ. ಅವ್ರು ನನಗೆ ದುಡ್ಡು ಕೊಡೋದಿದ್ರೆ ಕೊಟ್ಟಿದ್ರೆ ಅವ್ರ ದುಡ್ಡು ಅವ್ರು ತಗೊಳ್ಳಿ, ನಮ್ ದುಡ್ಡು ನಮಗೆ ಕೊಡ್ಲಿ ಸರ್. ದಯವಿಟ್ಟು ಮೀಡಿಯಾ ಮುಖಾಂತರ ನನ್ನ ರಿಕ್ವೆಸ್ಟ್ ಇಷ್ಟೇ ಸರ್, ನಮ್ಗೆ ದಯವಿಟ್ಟು ನ್ಯಾಯ ಕೊಡ್ಸಿ.